ಯಾಕ ಹೊಸಗಳು ಕೊಟ್ಕಕ್ ಬಂದ್ವಾ? ಇಲ್ಲ ಕಣ್ ಮಗ, ಆಲೆ ಒತ್ತು ಮುಳುಗಕ್ಕಾಗದ ಇನ್ನುವೇ ಹೊಸ ಹೊಟ್ಕೊಂಡ್ ಬರ್ನೇ ಅಲ್ವಾ ಗುಂಡಣ್ಣ?
ಏಯ್ ಗುಂಡಿ ಗುಂಡಿ,
ಓ ಬಾಬಾ, ಬನ್ನಿ ಬಾಬಾ, ಬನ್ನಿ ತ ಕುತ್ಕೊಳ್ಳಿ.
ಕುಟೆ ಸತ್ಕಾರ ಮಾಡ್ಸ್ಕೊಳಕ್ ಬಂದಿಲ್ಲ ನಾನು. ನಿನ್ ಮಗ ಎಷ್ಟು ದಕ್ಷತಿದ್ರು ನಾ ಮಲ್ಕ್ಬಿಟ್ಟು ಎಸ್ ಎಮ್ ಎಸ್ ಅನ್ನು ಯಾಕೆ ಬೇಯಿಸಿದನು ಅಂತ. ಓ ಏನು ಜಾಸ್ತಿ ಆಯ್ತಲ್ಲ ಯಾಕೋ ಕಣೆ.
ಅಯ್ಯೋ ಬಾಬಾ, ಈ ನಿಮ್ಮ ಹೊಲ್ತಕ್ ಬೈತ, ನಿಮ್ಮ ಹೊಲ್ತ ಕಟ್ಕೊ ಬೈನ.
ಬಂದಿದ್ದ ಬಿಟ್ಕೊಂಬಂದಿದ್ದ ನಾನು ಕಂಡಿದ್ದ, ನಾನು ನೋಡಕ್ ಹೋಗಿದ್ದ ನಾನು. ಓ ನಮ್ಮ ಮನೆ ಆಳು ಬಂದು ಹೇಳ್ತಾ ಬುಂಡ ಮೂರು ಮನೆ ಹೊಸ ಬಂದ್ಬಿಟ್ಟು ಎಲ್ಲ ನುಡಿಯೋ ಮೇಕಂಡದೆ ಅಂದ್ಬಿಟ್ಟು ಏನು ಜ್ಞಾನ ಇಲ್ಲ ನಿಮಗೆ ಹಿಡ್ಕೊಂಡ್ ಬೇಯಿಸ್ಬೇಕು ಅಂತ.
ಅಯ್ಯೋ ಬಾಬಾ, ಅಯ್ಯೋ ಬನ್ನಿ, ಅವ್ನಿಗೆ ಏನು ಗೊತ್ತದದು, ಎಲ್ಲ ಬಿಟ್ಟು ಮೇಯಿಸ್ಬಿಟ್ಟಿರ್ಬೇಕು. ಅದಕ್ಕೆ ಹಿಂಗೆ ಜಗಳಕ್ಕೆ ಬಂದಿದ್ದೀರಿ.
ಬರೋದಲ್ಲ ಹೆಂಗ್ ಮಾಡ್ತೀರಿ ಅಂತ ಗೊತ್ತಿಲ್ಲ, ಏನು ಓಲೆ ಅಂತ ಸುಮ್ಬಿಟ್ಟಿನಿ. ಏನು ನೀವು ನಿಮ್ಮ ನಿಮ್ದೇ ಹೋಯ್ತಾ?
ಈಗ ಏನಾಯ್ತು ಅಂತ ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಸರಿ ಬಿಡಿ, ಏನು ಬೇಕು ಬೇಕು ಅಂತ ಮೇಯ್ಸಿದಾನ? ಎಲ್ಲ ಬಿಟ್ಟಿದ್ದೇನೋ ಮೇಯ್ದವೆ, ಯಾಕೆ ನಾವೇನು ಮಾಡೋಕ್ಕಾಗದು?
ಹಂಗ ಸರಿ ಬಿಡು, ನಾಳೆಗೆ ನಿಮ್ಮ ಹೊಲ್ತಕ್ ನಾವು ಬಂದು ಮೇಯಿಸ್ತೀವಿ, ಆಮೇಲೆ ಕೇಳಕ್ ಬರ್ತೀರ ಹಾಗೆ ಹೇಳ್ತೀವಿ ಸರಿಯಾಗಿ.
ಸರ್ ಬಾವ, ಇದು ಯಾಕೆ ಬಾವ ಒಳ್ಳೆ ಹಿಂಗೆ ಒಳ್ಳೆ ನಿಷ್ಠುರವಾಗಿ ಹಿಂಗೆ ಆಡ್ತೀರ ಸರಿಯಾ ನೀವು? ನಾವೇನು ನಿಮ್ಮನ್ನ ನೀವೇ ನಮ್ಮ ದ್ವೇಷಿಗಳ ಅಂತಂದಿರೋದ್ ಮೇಲೆ ಹೆಂಗಿರ್ಬೇಕು ಅಂತ ಗೊತ್ತಾಗಕ್ಕಿಲ್ವಾ? ಏನೋ ನಮ್ಮನೆ ನೀವು ಬರ್ಬೇಕು, ನಿಮ್ಮ ಮನೆ ನಾವು ಬರ್ಬೇಕು ಅಂತದ್ರಲ್ಲಿ ಹಿಂಗೆ ಆಡ್ತಿರಲ್ ಬಾವ ನೀವು.
ಆಗ ಬಾಯಿ ಮುಚ್ಚು ನೀನು, ಹರಿಕತೆ ಕೇಳಕ್ಕಿಲ್ಲ, ನಾನು ಬಂದಿಲ್ಲ ಕತೆ. ನನಗೆ ಬೇಕಾಗಿರೋದೇನು ಹೇಳು, ನಮ್ಮ ಮನೆ ಬದುಕಿಗೆ ಯಾವತ್ತೂ ಕೈ ಹಾಕ್ಬಿಡಿ ಅಂತ ನಾನು ಅವತ್ತೇ ಹೇಳಿದೆ. ಏನು ನಿಮ್ಗೆ ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದ್ದೆ. ಬರೀ ನಿನ್ನ ನಿಮ್ಮದೇ ಆಗೋಯ್ತದಲ್ಲ, ಏನು ಸಮಾಚಾರ? ಅವ್ನ ತಾ ನನ್ನ ತಮ್ಮ ಪೆದ್ದ ಅಂದ್ಬಿಟ್ಟ.
ಇದೇನು ಹಿಂಗೆ ಮಾತಾಡಿರಿ ನೀವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಬಿಡಿ ನೀವೇ. ಅಲ್ಲ ಏನು ಹಿಂಗೆ ಮಾತಾಡೋದು? ನನ್ನ ತಂಗಿ ನನ್ನ ತಂಗಿ ಆಗಿರೋದಕ್ಕೆ ನಿಮ್ಮ ತಮ್ಮನ ಕುಟೆ ಬಾಟ ಮಾಡ್ತಾ ಇರೋದು. ಬೇರೆ ಯಾರು ಆಗಿದ್ರೆ ಓಡಗಳು ಒಂದಿಸ್ಲು ಇರ್ದನೆಯ ಆ ಪೆದ್ದನ್ ಕಟ್ಕೊಂಡು ಪೆದ್ ಮಕ್ಳು ಕಟ್ಕೊಂಡು ನನ್ನ ತಂಗಿ ಆಗಿರೋದಕ್ಕೆ ಬಾಟ ಮಾಡ್ಕೊ ಹೋಯ್ತಾವಳೆ. ನೀವೇನು ಹೇಳೋದು ನೀವು?
ಅಯ್ಯೋ ಏನು ಧರ್ಮಕ್ಕೆ ಬದುಕಳಕ್ ಮಾಡ್ಕೊ ಹೋಯ್ತಾವಳೆ? ಯಾಕೆ ನಮ್ಮ ಅಪ್ಪ ಏನು ಮಡಗಿತಿಲ್ವ ಬದುಕಟ್ಟ ಬಾಟವಾ? ಆ ಉಳಿಸ್ಕೊ ಹೋಯ್ತಾಳೆ ಅಷ್ಟೇ, ಇನ್ನೇನು ಸಂಪಾದನೆ ಮಾಡಿದ್ದಾಳೆ.
ಓ ಸರಿ ಕಣ್ ಬಾವ, ಇದಕ್ಕೆ ಬಾವ ನಮ್ಮ ಮನೆ ಬಂಗ ನಾವು ಏನಾರು ಮಾಡ್ಕೊತೀವಿ, ಅದನ್ನ ಕಟ್ಕೊಂಡು ನಿಮ್ಗೇನು? ನೀವು ಬಂದಿರೋದೇನೋ ಹೊಸ ಮೇಯ್ಸ್ತದೆ ಮೇಯ್ಕತ್ತಾವೆ ಅಂತ ಹೇಳಕ್ತಾನೆ. ಆಯ್ತು, ನೀವು ಅಲ್ದಿಗೆ ಬಿಡಕ್ಕಿಲ್ಲ, ಹೋಗಿ ನೀವು.
ಓಹೋ ಹೋಗ್ಬೇಕು, ನೀನು ಹೇಳ್ದ ನಾನು ಕೇಳ್ಬೇಕನವ.
ಅಲ್ಲ ಕಣ್ ಬಾವ, ಏನಾಯ್ತು ಅಂತ ಹಿಂಗೆ ಆಡಿರಿ? ಏನು ಬೇಕು ಬೇಕು ಅಂತ ಬಿಟ್ಟಿದ್ದಾನ? ಆ ನನ್ನ ಮಗ ಎಲ್ಲಿಗೆ ಹೋಗಿದ್ದಾನ ಕಡೆ ಪತ್ತೆನೇ ಇಲ್ದಂಗೆ ಹೋಗಾನೆ. ಹೋಗಿ ಬತ್ತಲ್ಲ ಕೇಳ್ತೀನಿ ನಾನಂತೆ ಅವನ್ನ.
ನೋಡು, ಕೇಳಿಯೋ ಬುಟ್ಟಿಯೋ ಬುದ್ಧಿ ಹೇಳಿ ನಿನ್ನ ಮಗಂಗೆ ಅದು ಗೊತ್ತಿಲ್ಲ. ಇನ್ನೊಂದು ಸೇರ ನಮ್ಮ ಅಲ್ದಿಕ್ ಕಂಡ್ರು ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ.
ಆಯ್ತು ಹೋಗಿ ಹೋಗಿ ಬಾವ. ಇವನು ಬಾಲಿ ಹಿಟ್ಟಾಕದು ಎಲ್ಲೋದ್ನ ಕಾಡ್ಯಾಕತ್ ಹೋಗು. ಇವ್ನು ತಿತ್ತಿ ಮಾಡಿ ಅಪ್ಪ ಮಾಡ ಗುದ್ದತ್ತಾಗೆ ಈ ಮುಂಡೆ ಮಗನಿಂದ ನಂಗೆ ನೆಮ್ಮದಿಲ್ಲ ಕನಕ, ಬೇವರ್ಸಿ ನನ್ನ ಮಗನಿಂದ ನೆಮ್ಮದಿಲ್ಲ ನನಗೆ. ಅಲ್ಲ ಕನಕ, ಅಷ್ಟು ಬಗ್ಗೆ ಹೇಳ್ಕಳ್ತೀನಿ ನಾನು ಆ ನನ್ನ ಮಗನಿಗೆ. ಹುಷಾರಾಗಿ ಮೇಯ್ಸಪ್ಪ, ಅವ್ರ ಮೊದಲೇ ನಾವು ಕಂಡ್ರಾಕಿಲ್ಲ, ಕತ್ತಿ ಮಾಸಿತಾರೆ, ಯಾಕೆ ಬೇಕು ಅವ್ರ ಕಡೆಗೆ ಹೋಗ್ಬೇಡ ನೀನು, ಹುಷಾರಾಗಿ ಮೇಯ್ಸು ಅಂತ ಅಷ್ಟು ಬಗೆಯಿಂದ ಹೇಳ್ಕೊಟ್ರುವೆ ನನ್ನ ಮಾತ ಕೇಳ್ದನೆಯ. ನಮ್ಮನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸನು? ಬರ್ಲಿ ಸುಮ್ಕಿರು, ಗುಂಡಣ್ಣ ಬರ್ಲಿ, ಸರಿಯಾಗಿ ಇಳಿಸ್ತೀನಿ ನೋಡು ಮರ್ವದಿ ಇವತ್ತು. ಇವನೇ ಸುಮ್ಕಿರು, ಇವ್ನು ಮೊದಲೇ ನೀನು ಕಂಡ್ರಾಕಿಲ್ಲ, ಆಟ ಚಲದಿಂದ ಬಾಟ ಮಾಡ್ಕೊ ಹೋಯ್ತಾಳ ಅಂತ ಹೊಟ್ಟೆ ಉರಿ ನನ್ನ ಮಗನಿಗೆ. ಬದುಕು ಬಾಳೆ ಅಂತ ಅಪ್ಪ ಮಾಡ್ತಾಳ ಅಂತ ಹೊಟ್ಟೆ ಉರಿಕ ಸುಮ್ಕಿರ್ನೆ. ಬೊಗಳು ಬೊಗಳ್ಕತ್ತಾನೆ ಅವ್ನು, ಬೊಗಳಿದ್ರೇನ್ಲೆ ಏನು ನಾಯಿ ಬೊಗಳು ದೇವ್ಲ ಕಾಳಾಯ್ತಿತ್ತ. ಸುಮ್ನಿರು, ಯಾಕೆ ತಲೆಗೆ ಇಸ್ಕೊಂಡು ನೀನು? ಸುಮ್ನಿರ್ನೆ, ಅವ್ನಿಗೆ ಆಗ್ಲಿಂದ ಹಂಗೆ ಅಲ್ವಾ ನನ್ನ ಮಗ.
ಕನಕ ಈ ನನ್ನ ಮಗ ನನ್ನ ತಮ್ಮ ಪೆದ್ದ ಹೆಂಗೋ ನನ್ನ ನಾದ್ನಿ ಅಚ್ಕಟ್ಟಾಗ ನನ್ನ ತಮ್ಮನಿರ್ತಿ ಆ ಹೆಂಗೋ ಅಚ್ಕಟ್ಟಾಗ ಬಟ್ ಬದುಕು ಬಾಳ್ ಮಾಡ್ಕೊಯ್ತಾಳಲ್ಲ ಅಂತ ಖುಷಿ ಪಡ್ತಾನೆ. ಸಂಕಟ ಪಡ್ತಾನಲ್ಲಕ್ಕ, ಸಂಕಟ ಇವನ್ ಬಾಯಲ್ಲಿ ಮುನ್ನಾಕ ಇವನು ಅಪ್ಪ ಮಾಡನ್ ಗುದ್ದ ತೆಗಿಯ ದರ್ದ್ರ ನನ್ನ ಮಗ. ಅಯ್ಯೋ ಸಂಕಟ ಅಂದ್ರೆ ಲೇ ಇವನ್ಗೆ ಮದುವೆ ಮಾಡ್ಬಾರ್ದು, ನಾನು ಒಬ್ಬನೇ ಆಯ್ತೀನಿ, ಇರೋಬರೋ ಆಸ್ತಿ ಬದುಕಟ್ರೆ ನನಗೆ ಆಯ್ತೀನಿ ಅಂತ ನೋಡ್ದ ಸರಿಯಾ. ಅಷ್ಟೊತ್ತಿಗೆ ನೀ ನೀನು ಮದುವೆ ಮಾಡ್ಕೊಂಬಂದ್ಬಿಟ್ರು ಮಗನ್ನ ಇನ್ಯಾರು ನೋಡ್ಕೊಂಡ್ರು ಎಲ್ಲಾರು ಒಂದು ಏನು ಸುತ್ತಾಕ್ಬೇಕು ಅಂದ್ಬಿಟ್ಟು ನಿಮ್ಮ ಅತ್ತೆ ನಿಮ್ಮ ಅವನುವೇ ಇವ್ನಿಗೆ ಯಾವಾಗ ಒಂದು ಸುತ್ತಾಕಿದ್ರು ಪಾಪ ನಿಮ್ಮ ಅತ್ತೆ ನಿನ್ನಂಗೆ ಅಟ್ಗಾತಿ ಅಲ್ವಾ. ಅವಳು ನನ್ನ ಮಗನಿಗೂ ಮದುವೆ ಮಾಡಬೇಕು ಪೆದ್ದ ಅಂದ್ಬಿಟ್ಟು ಅವ್ನು ಕೈ ಬಿಟ್ಬಿಟ್ರು ನಾಳೆ ದಿವಸಕ್ಕೆ ಎಲ್ಲೋಗಿ ಇಟ್ಟು ಬಟ್ಟೆಗೆ ಎಲ್ಲಿ ನಿಂತ್ಕೊಂಡನು ಅಂದ್ಬಿಟ್ಟು ಹೇಳ್ಬಿಟ್ಟು ಕೇಳ್ಬಿಟ್ಟು ಮದುವೆ ಮಾಡ್ಕೊಂಡ್ರಲ್ಲ ನಿನ್ನ. ಅದಕ್ಕೆ ಅವ್ನಿಗೆ ಊರಿಗೆ ಕಿತ್ಕೊಂಡಂಗೆ ಯಾವಾಗ ಅದ ನಿನ್ ಕಂಡ್ರೆ ನಿನ್ ಕಂಡ್ರೆ ಆಗಿಂದ ನಂಗೆ ಎಲ್ಲ ಕತ್ತಿ ಮಸಿತಾನೆ. ಈ ಗುಂಡಣ್ಣಗೆ ಬುದ್ಧಿ ಇಲ್ವಾ ಅವನಿಗೆ? ಇವನು ಎಲ್ಲಕ್ಕಿಂತ ಹೆಚ್ಚುಕಂತ ಹಾಕು ನನ್ನ ಜನ್ಮಕ್ಕೆ ನಾಚ್ಕಾಕಿಲ್ವಾ? ಆಕ ಹಿತ್ಲಲ್ಲಿ ಅಂಗಿನೂ ಇಲ್ಲ, ಅದೇನು ಸಮಾಚಾರ ಅಂತ ಅರ್ಥ ಐತಿಲ್ಲ. ಅಂಗಿ ತಗೊಂಡು ಎಲ್ಕೊಂಟೋದ ನನ್ನ ಮಗ? ಆ ದರ್ದ್ರ ನನ್ನ ಮಗ ಅವನು ಇವನ ಜವರ ಬೆಂಗಳೂರಿಂದ ಬಂದವನೇ. ಅವ್ನು ಸಾವಾಸ ಮಾಡ್ದಾಗೆಲ್ಲ ಹಿಂಗೆ ತಾನೆ, ಅವ್ನು ಬಂದ್ರು ಸಾಕು ಇವನು ಅದ್ಗೆಟ್ಟೋಯ್ತಾನೆ. ಇವ್ನು ಚೆನ್ನಾಗಿ ಬದುಕು ಬಾಳ್ಮೆ ಮಾಡ್ಕೊಂಡು ಹೋಗೋಣ ನಾನು ಅದ್ಗೆಡ್ಸ್ತಾನೆ ಕಣ್ಣೆ ಅವನು. ಅವ್ನು ಎತ್ತಿಗೆ ಅವ್ನಿಗೆ ಬೆಂಕಿ ಕವನ ಉದ್ದಾರದನ್ನೇ ಅವನು. ಅವ್ನ ಮನೆ ಹಾಳು ಬಿದ್ದೋಗ ಅವ್ನು ಬಂದವನೇ ಕಂಡ ನೆನೆ ದಿವಸ ನಾನು ಅಳ್ತಾಯಿಂದ ಬರ್ತಾಯಿದ್ನಲ್ಲ ಆಗ ನಿಂತಿದ್ದ. ಓಹೋ ಬಂದವನ ಕಿರಾತಕ್ ನನ್ನ ಮಗ ಇನ್ನು ಗುಂಡಣ್ಣನ ಜೊತೆ ಹಾಕತ್ತಾನೆ ಅಂತ. ಈ ನನ್ನ ಮಗನ್ಗೆ ಎಷ್ಟು ಸತಿ ಹೇಳಿದನು ಆ ಚಂಗ್ಲು ಮುಂಡೆ ಜೊತೆ ಎಲ್ಲ ಸೇರ್ಬೇಡ ನೀನು ಅಂತ. ಹಂಗಿಲ್ಲ ಕಣೆ ಅಕ್ಕ, ಏನೋ ಯಾವ್ದೋ ಪಿಚ್ ಕಿಚ್ಚ ನೋಡಕ್ ಕೊಂಟ್ಕಿಂಟು ಹೋಗಿದಾವ ಕಣೆ ಯಾಕ ಕಣೆ ಅನ್ಕಂಡೆ. ಇನ್ನು ಏನು ಕಿತಾಪತಿ ಶುರುವಾಗಿಲ್ವಲ್ಲ ಈ ನನ್ನ ಮಗ ಬೆಂಗಳೂರಿಂದ ಬಂದವನೇ ಅಂತ ನೋಡ. ಆಲೆ ಶುರು ಹಚ್ಕೊಂಡೆ ಬಿಟ್ನಲ್ಲ, ಎಲ್ಗೂ ಕರ್ಕೊಂಡು ಹೋಗೋಣ ಕಣಾಕು. ಹಿತ್ಲಲ್ಲಿ ಬಟ್ಟೆ ಒಣಗಾಕಿದ್ನಲ್ಲ ಅಂಗಿ ಅವಂದ ಪತ್ತೆನೇ ಇಲ್ಲ ಕಣೆ ಅಕ್ಕ. ನಿನ್ನ ಮಗನ್ಗೆ ಏನಿರ್ಬೇಕು ಗುಂಡಣ್ಣನ ಬುದ್ಧಿ ಇಲ್ವಾ? ಎಷ್ಟು ಸತಿ ಹೇಳಿರೋದು? ಬರ್ಲಿ ಬತ್ತೆ ಸರಿಯಾಗಿ ಇಳ್ಸು ಮರ್ವದಿಯ ಸರಿಯಾಗಿ ಇಳ್ಸಿಗ. ಓ ಈ ಬುಟ್ಟಾಗೆ ಬಿಟ್ಕೊಂಡ್ರೆ ಆಮೇಲೆ ತಲೆ ಮೇಕ ತುಚ್ಚವಿತ ನೋಡಿದ್ಯಾ? ಓ ಹೊಸಿಯ ಇರ್ತದಲ್ಲಿ ಇಟ್ಕೋ, ಹಂಗಾದ್ರೆ ಆಯ್ತು. ಬರ್ಲಿ ಸುಂಕಿರಿಗ ಬರ್ಲಿ ಸುಂಕಿರಿ ಮನೆಗೆ ಬರ್ಲಿ ಹೊಸಿ ಮಾಡ್ತೀನಿ ನನ್ನ ಮಗನಿಗೆ. ಎಲ್ಗೋಗಿದ್ದಾನು ಇತ್ಲಲ್ಲ ಹಂಗಿಲ್ಲ, ಎಲ್ಲೋ ಪಿಕ್ಚರ್ ಗಿಚ್ಚರ್ ಗೆದ್ದವನೇ ಅಂತ ನನ್ನ ಇಷ್ಟ.
ಅವ ಊಟ ಆಯ್ತದ?
ಏಯ್ ಎಲ್ಲೋಗಿಲ್ಲ ನೀನು? ಎಲ್ಲೋಗಿಲ್ಲ ನೀನು? ಬಾಯಲ್ಲಿ ಮುನ್ನಾಕ ನಮ್ಮನ್ನ ಏನಿಂಗ್ ಹೊಟ್ಟೆ ಉಡ್ಸಿರಿ ನೀವು? ಹಾ ಎಲ್ಲೋಗಿಲ್ಲ?
ಯಾಕನೆ ಯಾಕೆ ಬದಿ ನಾನೆಲ್ಲೋಗಿದೆ?
ಸವ ಬಿಟ್ಟು ಬಿಟ್ಟು ನಿಮ್ ದೊಡ್ಡಪ್ಪ ಒಸಿ ಹೋಗೋದ ಶಕಂಟ ಬಂದು ಅವ್ರು ಅದಕ್ಕೆ ನುಗ್ಬಿಟ್ಟು ಯಾರು ಮೇದಾಕಿದಂತಲ್ಲ. ಏನ್ರಿ ಯಾಕೆ ನಮ್ಮ ಹಿಂಗೆ ಹೊಟ್ಟೆ ಉರ್ಸಿರಿ? ನಿಮ್ಮ ಅಪ್ಪ ನೋಡ್ರಿ, ನಿಮ್ಮ ಅಪ್ಪ ಹಂಗೆ ಪೆದ್ ನನ್ನ ಮಗನಾಗ ಆಡ್ತಾನೆ, ನೀ ನೋಡ್ರಿ ಹಿಂಗೆ. ನಿಮ್ಗೆ ಬುದ್ಧಿ ಬರೋದು ಯಾವಾಗ? ನಿಮ್ ತಿಳುವಳಿಕೆ ಕಲಿದೆ ಯಾವಾಗ? ಆ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನಮ್ಮ? ಎಲ್ಲಿಗ್ಲ ಹೋಗಿದೆ ನೀನು? ಎಲ್ಗೋಗಿದೆ? ನಿಜ ಬೊಗಳು ಸರಿ ನೀನು ಇಲ್ದೋದ್ರೆ ಮಾತು ಕಿತ್ತಾಡ್ರೆ ಮಾತ್ರ ನಿನ್ಗೆ ಹೆಂಗ್ ಕೆಪ್ ಕೆಪ ಕಿತ್ತೋಗ್ ಹೊಡಿತೀನಿ ಅಂತ ಗೊತ್ತಿಲ್ಲ ನಿನ್ಗೆ.
ಅವ ಬೈಬೇಡ ಸುಮ್ಮನಿರು. ಆಲ ಕಣೆ ಅವ ಮದುವೆ ಆಯ್ತೀನಿ, ನನಗೆ ಹಿಂಗೆ ಬೈತೀಯಲ್ಲ ನೀನು. ಹೋಗವ ನಂಗೆ ಮಾನ ಮರೋದಿಲ್ವಾ? ಎಲ್ಲ ಬೈತಾರೆ, ಇದೆಲ್ಲ ಮದುವೆ ಬಂದಿದ್ದು ಈಗಲೂ ನಿಮ್ಮ ಅವ್ವನ ಕೈ ಬೈಸ್ಕೊತೀಯಲ್ಲ ಅಂತ. ಹ್ಞೂ, ನಿನ್ನಿಂದ ನನಗೆ ಮಾನ ಮರೋದೆಲ್ಲ ಹೋಯ್ತದೆ.
ಮಾನ್ವೇ ಮರುವದಿಯೇ ಎಲ್ಲಿದ್ದದ ಕಾಣಲ್ಲ ಇವ್ನು ಮಾನ ಮರುವದಿ ಅಲ್ಲವ? ಇವ್ನು ಮಾಡ ಚಂದ ಇವ್ನ ನಾಟಕಕ್ಕ ನಿನ್ನ ನಾಟಕಕ್ಕೆ ಬೆಂಕಿ ಕಣ್ಣಿನ ಹೋಗೋಗು. ನಿಮ್ ಕುಟರ ಯಾರು ಅರ್ಧಾಡರು? ನಿಮ್ ದೊಡ್ಡಪ್ಪ ಹೊಸಿ ಕುಣ್ಕೊ ಬಂದ್ ಇಲ್ಲಿ ಗಂಟ ಎಲ್ಗ್ ಹೋಗಿದೆ? ಎಲ್ಗ್ ಹೋಗಿದೆ? ಅಂಗಿ ತಗೊಂಡು ಎಲ್ಗ್ಲ ಹೋಗಿದೆ? ಇತ್ಲಾರ ಹಾರಾಕಿದ ಅಂಗಿಯ ಏನ ಜಬ್ಬಗಳು ಸರಿ ಐತ್ ನೀನು ಎಲ್ಲ
ಅವ್ವ ಆಯಿತು ಬಿಡು, ನಿಜ ಹೇಳ್ತೀನಿ, ಬೈಬೇಡ್ದು ನೀನು.
ಬೊಯ್ಯಕ್ಕೆ ಕೇಳಕತ್ತ ಹೇಳು ನನಗೆ ಹುಚ್ಚ ಬೊಯ್ಯಕ್ಕೆ ಹೇಳ ನಿಜ ಹೇಳ.
ಅವ ಮತ್ತೆ ಬೈಬೇಡ ಸುಮ್ಮನಿರಿಗ. ಅವ ಏನು ಗೊತ್ತಾ, ಮತ್ತೆ ಇವನು ಜಾವರ ಬೆಂಗಳೂರಿಂದ ಬಂದವನಲ್ಲ, ಅವನಿಗೆ ಅದು ಹೆಂಗೆ ಗೊತ್ತಾಯ್ತಾಗ ಆಣೆ ನನ್ನ ಮದುವೆ ಫಿಕ್ಸ್ ಆಗಿರೋದು, ನನ್ನ ಮದುವೆ ಒಪ್ಪದ ಮತ್ತೆಲ್ಲ ಆಗದೆ ಅಂತ ಅಂದೆ. ಅದಕ್ಕೆ ನಡಿ ಹೋಗ್ಬಿಟ್ಟು ನೋಡ್ಕೊಬರೋದು ಅಂದ್ಬಿಟ್ಟು ಕರ್ಕೊ ಹೋಗಿದ್ರು ಕಣವ.
ನೀನ್ ಕಣ್ಣಿಂಗ್ ಹೋಗ ನಿನ್ಗೆ ಬುದ್ಧಿ ಇಲ್ವಾ ನೋಡಕ ನೋಡು. ಆ ನನ್ನ ಮಗ ಮೊದಲು ಚೆಂಗ್ಳು, ಆ ಇವನು ದಡ್ ದಡ್ಗಾಡಕ್ಕುವೆ ಒಳ ಸರಿ ಆಗದೆ. ನಿನಗೆ ಬುದ್ಧಿ ಇಲ್ವಲ್ಲ ನಿನ್ಗೆ? ಅವ್ನ ಯಾಕೆ ಕರ್ಕೊಂಡು ಹೋಗಿದೆ ನೀನು? ಆ ಕಿತ್ತೋ ನನ್ನ ಮಕ್ಕಳು ಅವ್ರ ಅಂತೆ ಬುದ್ಧಿ ಕಲ್ತಾರ ಗೊತ್ತಾ? ಏ ಏನು ಬುದ್ಧಿಲ್ಲ ನಿನ್ಗೆ? ಯಾಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು ನೀನು ಅಲ್ಲಿಗೆ? ಪೆದ್ದ ಜಾಸ್ತಿ ಪೆದ್ದ ಹಂಗೆ ಹಿಂಗೆ ಅಂತ ಏನಾರು ಹೇಳ್ಬಿಟ್ರೆ ಏನಾಗತ್ತಿ? ಅವ್ರು ಏನು ಕೊಟ್ಟಾರಲ್ಲ ನೋಡಿ, ನಾನು ಬೈರುಪು ಅಂತ ಕರ್ಕೊಂಡು ಹೋಗಿದ್ದಂತೆ. ಅದೇನು ಬುದ್ಧಿ ಕೊಟ್ಟಿದಾನ ದೇವ್ರು ಕಣಕನಪ್ಪ ನೋಡಕ. ಗೊತ್ತಾಕಿವಲ್ಲ ನಿನ್ಗೆ? ಗೊತ್ತಾಕಿವ ನಿಂಗೆ? ನನ್ನ ತಂಗಿ ಹೊಟ್ಟೆ ಉರ್ಸ್ಕೊ ಹೊಟ್ಟೆ ಉರ್ಸ್ಕೊಂಡು ಏನು ಸಾಯಿಸ್ಬೇಕು ಅನ್ಕೊಂಡಿದ್ರಲ್ಲ ಎಲ್ಲ ಸೇರ್ಕೊಂಡು ನೀವು. ನಿಮ್ಮ ಅಪ್ಪ ನೋಡ್ರೆ ಹಂಗೆ ಬುದ್ಧಿ ಕಲ್ತಾನೆ. ಹಾ, ನೀ ನೋಡ್ರಿ ಹಿಂಗೆ, ನಿನ್ನ ತಂಗಿ ನೋಡ್ರಿ ಹಂಗೆ ಹೆಂಗೆ ಅಂತ ಮಾಡಲ್ಲ ನನ್ನ ತಂಗಿ. ನನ್ನ ತಂಗಿ ಆಗಿರೋದಕ್ಕೆ ಬಾಟ ಮಾಡ್ತಿರೋದು ಕಲಿ ಮನೆ ಒಳಗೆ. ನಿಮ್ಮ ದೊಡ್ಡಪ್ಪ ಹೊಸಿ ಉಕ್ಕವದ ಎಷ್ಟು ಗಂಟೆ ಬಂದ್ಬಿಟ್ಟು ಹೊಸ ಬುಟ್ಟವನ್ನೇ ಅನ್ಬಿಟ್ಟು ಏನು ಹೊಸಿನ ಬುದ್ಧಿಲ್ಲ ನಿಮಗೆ? ತಲೆ ಲದಿ ತುಂಬ್ಕೊಂಡಿದ್ರಲ್ಲ ನೀವು. ಏ
ಆಯ್ತು ಬಿಡು ದೊಡವ, ಕರ್ಕೊಂಡು ಹೋಗ್ಬಿಡ್ದಾಗಿತ್ತ. ಆಯ್ತು ಬಿಡು, ಇನ್ನೊಂದು ದಿವ್ಸ ಕಕ್ಕ ಹೋಯ್ಕಿಲ್ಲ ಅವ ಬಿಡು, ಬೇಜಾರು ಮಾಡ್ಕೋಬೇಡ, ಇನ್ನೊಂದು ದಿವ್ಸ ಕಕ್ಕ ಹೋಯ್ಕಿಲ್ಲ ನಾನು.
ದಡ್ಡ ಮುಂಡದಕ್ಕ ನಾಕು ನೀನು ಇದ್ರಲ್ಲಾರು ಹೂವಪ್ಪ.
ಇತ್ತಿತ್ತಿರ ಕಣವ, ವಾಲ್ತಕ್ ಹೋಗಿದ್ರು, ಹೋಗಿದ್ದು ಕರ್ಕೊ ಬರಕ್ಕೆ ಅಂದ್ಬಿಟ್ಟು.
ನೀನ್ ಹೋಗಿದೆ ಅಷ್ಟು ಗಂಟೆ ಮನೆ ತವಿದ್ರ ಅಲ್ಲ ಕಲ ಇದೆಲ್ಲ ಹಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು. ಮೊದಲೇ ನೀನು ಪೆದ್ದ ಅನ್ನೋದು ಊರವ್ರಿಗೆಲ್ಲ ಗೊತ್ತು. ಅಕಸ್ಮಾತ್ ಹೇಳ್ಬಿಟ್ಟಿದ್ರೆ ಇವ್ನು ಜಾಸ್ತಿ ಪೆದ್ದ ಅಂತ ಆಮೇಲೆ ನಿನ್ನ ಮದುವೆ ಮುದ್ದಾಕೋದ್ರೆ ಎಲ್ಲ ಮಾಡೋದು? ನಾನು ಹೆಂಗಾರ ಮಾಡಿ ಇವಳಿಗೂ ಇವ್ನಿಗೊಂದು ಹೆಣ್ಣು ಹುಡ್ಬಿಟ್ಟು ಮದುವೆ ಮಾಡೋದು ಸಾಕಲ್ಲಪ್ಪ ಅಂತ ನಡಿಪದ್ದೆ ಅವ್ರಿಗೆ ಕೈ ಮುಗಿತಾ ಕುಂತೀನಿ. ಈ ನನ್ನ ಮಗ ಮಾಡ್ಬಾರ್ದು ಕೆಲಸ ಮಾಡ್ಕೊಂಡು ತರಲೆ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ನಮ್ಮ ಜೀವ ತೆಗೆಯೋದು. ಹೋಗಿ ತೆಗೆ ನಿಮ್ಮ ಪುಟ್ಟೆಲ್ಲ ಯಾರು ಅರ್ದಾಡೋರು?
ಆಯ್ತು ಬಿಡು, ತಪ್ಪಾಯ್ತು, ಇನ್ನೊಂದು ಸೋಯ್ಕಿಲ್ಲ ಬೈಬೇಡ. ದೊಡವ ನೀನಾರು ಹೇಳು, ಅವ್ವ ನೋಡೋದು ಹೆಂಗೆ ಬೈತಾಳೆ.
ಅಲ್ಲಕಲ್ಲ ನಿಂಗೆ ಗೊತ್ತಾಯ್ತು ಬರ ನಿನಗೆ? ದುಷ್ಟರು ಕಂಡ್ರೆ ದೂರ ಇರುವಂತ ಮೊದಲೇ ಹೇಳವ್ರೆ ಹಿರಿಕರು. ಎಲ್ಲರೂ ನಿಮ್ದೇ ಸುಮ್ಮನೆ ಇರ್ದಾನೆ ಬಿಟ್ಟು ಇವ್ನಿಗೆ ಯಾಕೆ ಇವೆಲ್ಲ ಊರು ಸಬರಿ ಇವ್ನಿಗೆ? ಹಾಂ, ಅವ್ರೆಲ್ಲಾರು ಕರ್ಕೊಂಡೋಗಿ ತೋರಿಸ್ಬೇಕು ಅನ್ನೋದು ಏನಿತ್ತಲ್ಲ ನಿನಗೆ?
ಅವ್ವ ಅವರೇ ಕಣವ, ನಿನ್ನ ಹುಡುಗಿ ತೋರ್ಸು, ನಿನ್ನ ಮದುವೆಗೆ ಹುಡುಗಿ ತೋರ್ಸು ಅಂದಿದ್ದು.
ಅವ್ನು ಇನ್ನೊಂದು ಹೇಳ್ತಾನೆ ಕೇಳ್ಕೊಂಡು ಕೂತ್ಕಲ್ಲ. ಓಲ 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 ಜಾಸ್ತಿ ಮಾತಾಡ. ಯಾಕೆ ಪ್ರಯೋಜನ? ಎಷ್ಟು ಮಾತಾಡ್ರು ಅಷ್ಟೇ ಕಣ. ಅರ್ಥ ಮಾಡ್ಕೋಬೇಕು. ಯಾಕೆ ಹೇಳೋರು ನಾವು ನಮ್ಮ ಮನೇಲಿ ನಮ್ಮ ಒಳ್ಳೇದ್ ಕಲ್ವ ಹೇಳೋದು ಅಂತ. ಏನಾರು ಮಾಡ್ಕೋಗಿ, ಯಾರು ನಿಮ್ಮ ಪುಟ್ಟೆಲ್ಲ ಹೊಡ್ದಾಡೋರು?
ಆಯ್ತು ಬಿಡವ, ಇನ್ಮೇಲೆ ಬುದ್ಧಿವಂತನಾಗಿರ್ತೀನಿ, ಸುಮ್ಮನಿರವ ಆಯ್ತು.
ಹಾಂ, ಸುಮ್ಮನೆ ಇರ್ತೀನಿ. ಊಟ ಗೀಟ ಉಂಡ್ರಾ?
ಇಲ್ಲ, ಅದೇನೋ ಮಜ್ಜಿಗೆ ಕೊಟ್ರಂತಪ್ಪ ಅವ್ರಿಗೆ, ನಾವು ಅಲ್ಲಿ ಕರೆಯಕ್ಕೆ ಅಂತ ಹೋಗಿದ್ದೆ, ಕುಂತಿದ್ರು, ಹಂಗೇನೋ ಮಜ್ಜಿಗೆ ಕೊಟ್ರಂತಪ್ಪ.
ಸರಿ ಸರಿ, ಹೋಗೋದು ಏನು ನೋಡೋಗು.
ಸರಿ ಸರಿ ಆಯಿತು, ನೋಡ್ತೀನಿ ಬಿಡು, ಬೋಯ್ಬಿಡ ನೀನು ಅಷ್ಟಕ್ಕೆ.
ಹಾಂ ಅಷ್ಟೇ, ಆಮೇಲೆ ಗೊತ್ತಾಯ್ತು ದೊಡ್ಡದಾಗ ನಿನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.